Behind closed doors, I'm a fool for your love.
ಇನಿ ನಮ್ಮ ಪೆಜಕಾಯ್ದ ಚಟ್ನಿ ಮಲ್ತೊಂದುಲ್ಲ. ಉರ್ಪೆಲರಿತ ಗಂಜಿಗೆ ಈ ಚಟ್ನಿ ಮಸ್ತ್ ಲಾಯ್ಕಾಪಿನಿ. ನಿಗಲೆ ಮಾತೆರೆಗ್ಲ ಅಮೂಲ್ಯ ಕಟೀಲ್ನ ನಮಸ್ಕಾರ. ತುಲೆ ಈತ್ ಪೆಜಕಾಯಿಲ ಕುಕ್ಕುಲಗೆ ತೊಂದೆ ಆಟಿದೊಂಜಿ ದಿನಕ್ಕೂ ಚಟ್ನಿ ಮಲ್ತು ಕೊನವರೆ ಉಂಡು. ಇಲ್ಲಗೆಂದಾಂಡ ರಡ್ಡ್ ತುಂಡು ಪೆಜಕಾಯಿ ಒಂಜಿ ಕುಕ್ಕು ಪಾಡ್ದು ಚಟ್ನಿ ಮಲ್ತಾರ ಡಾಂಡ್. ಉಂದೇನು ನಮ್ಮ ಉಪ್ಪು ನೀರು ಪಾಡ್ನಾಗ ನೆತ್ತ ಮುಳ್ಳುನ್ ಪೂರ ಲಾಯ್ಕ್ ಕೇದಿಗೆ ತೊನೋಡು. ಕಾಯಿ ಪೆಜಕಾಯಿ ಕನೋಡು. ಕಾಯಿ ಪೆಜಕಾಯ್ದ ಫುಲ್ಲು ನೆತ್ತ ಮುಳ್ಳುನು ಲಾಯ್ಕಡ್ ಕೇದಿಗೆ ಪೋಡು. ತುಲೆ ಲಾಯ್ಕ್ ಒಂದು ಕೇದಿಗೆ ಇದೆ ನಮ್ಮ ಆಯ್ಡ್ ಬೊಕ್ಕ ಅವೆನ್ ರಡ್ಡ್ ತುಂಡು ಮಲ್ಪುನು. ಒಂಜಿ ಇರುವ ಮಿನಿಟ್ ಬೇಯ್ಪಾವುನು. ಕುಕ್ಕುಲ್ನ ಅಂಚನೆ ಉಂದುಲ ಕಾಯೆಗೆ ತೊಂದ್ರೆ ಉಂದೇನು ತುಲೆ ಒಂಜೇ ಸೆಕೆ ಬೇಯ್ಪಂಡ ತುಲೆ ಅದಾಗ ನಾವು ಪುಡಾವುಂಡು. ಕುಕ್ಕುನು ಬೇತೆನೆ ಬೇಯ್ಪಾವಡು, ಪೆಜಕಾಯಿನ ಬೇತೆನೆ ಬೇಯ್ಪಾವಡು. ಅವು ಸರೀ ಚಪ್ಪೆ ಆವಡು. ದುಮ್ಮುನಾನಿ ನಮ ಗುವೆಲುಡು ಒಂಜಿ ಕೊಡಪನ ನೀರು ಕಂತು ದೀಯೋಡು. ಅದಾಗ ಅವು ಲಾಯ್ಕ್ ಮನದಾನಿಗೆ ತೆಲ್ಲಿದುಪ್ಪುಂಡು ನೀರು. ಐಕ್ ಹದಾ ಉಪ್ಪು ಪಾಡ್ದು ಉಂದೇನು ರಡ್ಡೆ ಎಲ್ಲ ಒಟ್ಟುಗು ನೀರಿಗೆ ಉಪ್ಪು ನೀರಿಗೆ ಪಾಡ್ದು ನಾನು ಎತ್ತೀಪಿನಿ. ಬೊಕ್ಕ ನಂಗೆ ಬೋಡಾನಗ ಇಂಚ ಚಟ್ನಿ ಮಲ್ತದು ಗೆತೊನ್ನು. ಮಲ್ಲ ಮಲ್ಲ ನಾಲ್ ತಾರಾಯಿ ಗೆತೊಂದೆ. ಐಕ್ ಮುಪ್ಪ ಘಾಟಿ ಮುಂಚಿ ಒಂದಂತೆ ಖಾರಲ ಕಮ್ಮಿ ಬೊಕ್ಕ ಚಟ್ನಿಲ ಮಸ್ತ್ ಖಾರ ಆರೆಲ ಬಲ್ಲಿ. ಉಂದೇನು ನಮ್ಮ ಪಜ್ಜೆಗೆ ತೊನೋಡು. ಉಂದೇನು ಫ್ರೈ ಮಲ್ಪರಿಜ್ಜಿ. ಮಲ್ಲ ಮಲ್ಲ ರಡ್ಡು ಗೆಡ್ಡೆ ಬೆಳ್ಳುಳ್ಳಿ ಸಾಸಿಮಿಲ್ ಅಂಚೆನೆ ಉಂದುಲ ಪಜ್ಜೆ ಪಾಡೊಂಡ್ರೆ ಉಂದೆಲ್ಲ ಪೊತ್ತುಗೆ ತೊಂದ್ರೆ ಇಜ್ಜಿ. ಈ ಸ್ಪೂನ್ ಒಡಿಯಾನು ನಾಲ್ ಸ್ಪೂನು ಸಾಸಿಮೆ ಪಾಡೊಂದುಲ್ಲೆ. ಒಂಜಿ ತಾರಾಯಿಗೆ ಒಂಜಿ ಸ್ಪೂನ್ ದಕ್ಕ, ನಾಲ್ ತಾರಾಯಿಗೆ ನಾಲ್ ಸ್ಪೂನ್. ಈ ಮುಂಚಿನ ಪೂರ ಪಾಡೊನ್ಗ. ಮುಂಚಿ ಸಾಸೆಮಿ ಪೂರ ಪಜ್ಜೆ ಪಾಡೊನ್ರೆ. ಒಂದು ಜಾಸ್ತಿ ಸಣ್ಣ ಅರೆಬಲ್ಲಿ ಹದಾ ಸಣ್ಣ ಆವೊಡು. ಯಾನಿತ್ತ ಒಂದು ಮಸ್ತ್ ಉಂಡು ಪಂದ್ ಗ್ರೈಂಡರ್ಗೆ ಪಾಡೊಂದುಲ್ಲೆ. ನಂಗೆ ಇಲ್ಲಗೆಂದಾಂಡ ನಮ್ಮ ಮಿಕ್ಸಿಗೆ ಪಾಡ್ದು ಹದಾ ಸಣ್ಣ ಮಲ್ತಿಗೆ ತೊಂಡಾಂಡ್. ಜಾಸ್ತಿ ಸಣ್ಣ ಅಂಡ ಒಂಜಿ ನಮೂನೆ ಅರೆದು ಪೋಯ್ಲಕ್ಕ ಅದು ಚಟ್ನಿ ರುಚಿ ಆಪುಜಿ. ಐಕಾಸ್ರದ ಹದಾ ಸಣ್ಣನನಿ ಗೆಪ್ಪೊಡು. ಇತ್ತ ಯಾನ್ಲ ಗ್ರೈಂಡರ್ಗೆ ಪಾಡ್ದು ತೂವೊಂದೆಪ್ಪುವೆ. ಅಂಚ ಹದಾ ಸಣ್ಣನ ಬೊಕ್ಕ ಗೆಪ್ಪುನು. ಇತ್ತೆ ಒಂದೇನು ಗ್ರೈಂಡರ್ಗೆ ಪಾಡ್ದು ಬುಡ್ಕ. ಕಡೆದಾಂಡ್ ನನ ನೆಕ್ಕ್ ಪೆಜಕಾಯಿಲ ಕುಕ್ಕುಲ ಪಾಡ್ರೆ ಉಂಡು. ಹದಾ ಇಂಚ ಸಣ್ಣ ಮಲ್ತಿಗೆ ತೊನೊಡು. ತಾರಾಯ್ದು ಇಡ್ಕ್ ಇಡ್ಕ್ ತಿಕ್ಕೊಡು ನಂಗೆ ಕೈಕ್ ತುಲೆ. ಈತ್ ಸಣ್ಣ ಮಲ್ತಿಗೆ ತೊಂಡರೆ ಯಾವು. ನೆಕ್ ಉಪ್ಪುಲ ಅಂಚೆನೆ ಸುರೂಟೆ ಉಪ್ಪು ಪಾಡ್ನತ್ತು ಪೆಜಕಾಯಿಲ ಕುಕ್ಕುಲ ಪೊಡಿ ಮಲ್ತದ ನೆಕ್ ಪಾಡ್ದಾದು ಉಪ್ಪು ಕಮ್ಮಿ ಉಂಡುಂದಾಂಡ ಒಂಚೂರು ಉಪ್ಪು ಬಿರ್ಕಂಡಾಂಡ್. ಸುರುವೆ ಉಪ್ಪು ಪಾಂಡ ಬೊಕ್ಕ ಉಪ್ಪು ಜಾಸ್ತಿ ಅವು.
ಉಂದೆನ್ ಬೇತೆನೆ ಒಂಜಿ ಪ್ಲೇಟ್ಗ್ ಪೊಡಿ ಮಲ್ತ್ ಪಾಡ್ದು ಬೊಕ್ಕ ಚಟ್ನಿ ಪಾಡ್ಂಡ ಸರಿ. ಉಂದೆನ್ ಪೊಡಿ ಮಲ್ತೊನೊಡು. ಈ ಪೆಜಕಾಯ್ದ ಒಂಜೊಂಜಿ ಬಿತ್ತು ತಿಕ್ಕನಲ್ಲ ಅವುಲ ತಿನ್ರೆ ರುಚಿ ಆಪುಂಡು. ತುಲೆ ಈ ಗೂಂಜಿ ಒಂದು ಈ ಸರ್ತಿ ಪಾಡ್ದಿನೇಟ್ ಹಸ್ರ ಅದು ಗಟ್ಟಿ ಉಂಡು. ಉಂದೆನ್ ಕೈಟ್ ಪೊಡಿ ಮಲ್ಪರೆ ಆಪುಜಿ. ಐಕೆ ಉಂದೆನ್ ದಕ್ಕುಜಿ, ಉಂದೆನ್ ಬಿಸತ್ತಿಡ್ ಕಟ್ಟು ಮಲ್ತದು ಬೊಕ್ಕ ಪಾಡೊನ್ವೆ. ಅವುಲ ನಂಗೆ ಬಾಯಿಗೆ ತಿಕ್ಕನ ರುಚಿ ಆಪುಂಡು. ಒಂದು ಈ ಸರ್ತಿ ಪಾಡ್ದಿನ ಪೆಜಕಾಯಿ ಆಯಿನೇಟ್ ಹಸ್ರದು ಆ ಗೂಂಜಿನ ಪೊಡಿ ಮಲ್ಪರೆ ಆಪುಜಿ. ಇತ್ತವೇನು ನಮ್ಮ ಉಪ್ಪು ನೀರಿಗೆ ಪಾಡ್ದು ರಡ್ಡು ಮೂಜಿ ವರ್ಷಲ ದೀದು ಚಟ್ನಿ ಮಲ್ತು ತಿನ್ನೋಲಿ. ಅದಾಗ ಆ ಗೂಂಜಿಲ ಲಾಯ್ಕ್ ಪೊಡಿ ಆಪುಂಡು. ಸರಿ ಪೊಡಿ ಮಲ್ತು ಪಾಡೋಡು. ಬೊಕ್ಕ ಇಂಚ ಬೀಪಾದು ಪಾಡ್ನಾಗ ನಮ್ಮ ಖಾಲಿ ಪೆಜಕಾಯಿನೇ ಪಾಡ್ರೆ ಆಪುಜಿ, ಐಕ್ ಒಂಜಿ ನಾಲ್ಕು ಕುಕ್ಕು ಪಾಡೋಡಿ. ಅವು ಪುಳಿಕ್ಲ ಬೋಡಾಪುಂಡು ನಂಗೆ. ಬೊಕ್ಕ ಪೆಜಕಾಯಿ ಪಾಡ್ನ ಒಂಜಿ ನಮೂನಿ ಪೆಜಕಾಯಿ ಮೂರಿ ಬರ್ಪುಂಡು, ಬೇಂತಾರ್ ಮೂರಿ ಬರ್ಪುಂಡು. ಅದಾಗ ಚಟ್ನಿ ಆತ್ ರುಚಿ ಕೊರ್ಪುಜಿ, ಒಂಥರ ಬೇತೆನೆ ಆಯ್ತ ಸ್ಮೆಲ್ ಉಪ್ಪುಂಡು. ಐಕಾಸ್ರ ಕುಕ್ಕು ಪಾಡು ನೋಡಿ. ಉಂದುತ್ತ ನಮ್ಮ ಬೇಯ್ಪಾದು ಪಾಡ್ದ ಬೇಯ್ಪಾದು ಪಾಡ್ದಿನ ಒಂದು ಚಟ್ನಿಗೆ ಮಾತ್ರ. ಅಂಚನೆ ಕಾಯಿಲ ಪಾಡುವ ನಮ್ಮ ಪೆಜಕಾಯಿ ಕಾಯಿನ ನಮ್ಮ ಉಪ್ಪು ನೀರಿಗೆ ಪಾಡ್ದು ದೀಪ ಅದಾಲ ಅಂಚನೆ ಐಕ್ ನಮ್ಮ ಕಾಯಿ ಕುಕ್ಕೆ ಪಾಡೋಡು. ಬೀಪಾರಿಜ್ಜವಿನ್ ಕಾಯಿ ಕುಕ್ಕು ಪಾಡೋಡು. ಅವೇ ಒಂದು ಬೀಪ ಪಾಡ್ನತ್ತು ಪಜ್ಜೆ ಪಾಡ್ನು, ಪೆಜಕಾಯಿನ ಪಜ್ಜೆ ಪಾಡ್ನು, ಕುಕ್ಕುನ್ಲ ಪಜ್ಜೆ ಪಾಡ್ನು. ಅವು ನಮ್ಮ ಐತ ಕೈಪ್ ಮಲ್ಪರೆಗೆ ಇಪ್ಪು ನವೀನ್ ನೆಕ್ ತೌತೆಗ್ ಬೆರಕೆ ಪಾಡ್ರೆ ಮಾತ ಭಾರಿ ರುಚಿ ಆಪುಂಡು ಅವುಲ. ಅವು ಕೈಪುಗ್ ಮಾತ್ರ, ಅವು ಚಟ್ನಿಗೆ ಆಪುಜಿ. ಒಂದು ಚಟ್ನಿಗೆ ಮಾತ್ರ, ಕೈಪುಗೆ ಆಪುಜಿ ಬೇಯ್ಪಾ ಪಾಡ್ನ್ಯ. ಸರಿ ಪೊಡಿ ಮಲ್ಪೊಡು ನಮ್ಮ. ಒಂದು ತ್ಯಾನ್ ಇನ್ನರ್ ವಿಲ್ಲದ ಆಟಿದೊಂಜಿ ದಿನಕ್ಕೂ ಮಲ್ತುಕೊನ ಒಂದುಲ್ಲೆ. ಈ ಸರ್ತಿ ಏತ್ ಏತಂದು ಜಾಟಿದೊಂಜಿ ದಿನ ಆಟಿದೊಂಜಿ ದಿನ ಮಾತ ಕೊಡಿಡ್ಲ ಆಟಿದೊಂಜಿ ದಿನ ದುಂಬುದಗುಲು ದಾದ ಅಂತಂತೇರು ಪಂಡ ದಿನಕ್ಕೊಂಜಿ ನಮೂನಿದ ಆಟಿದ ತಿನಸುಲೇನು ಪೂರ ಮಲ್ತು ತಿನ್ನೊಂದಿತ್ತೇರು. ಇಂಚಿನ ಚಟ್ನಿಲೇಲು ದಿನಕ್ಕೊಂಜಿ ನಮೂನಿದ ದಿನಕ್ಕೊಂಜಿ ನಮೂನಿದ ಗಂಜಿ ಪನ್ನೈತೆ ತೇರದ ಕೊಡಿದ ಗಂಜಿ ಮಲ್ತೇರಡ ಅವೇನು ಮೂಜಿ ದಿನ ಬುಡಂದೆ ತಿನ್ಪಿನಿ. ಬೊಕ್ಕ ಅರ್ತಿದ ಕೆತ್ತದ ಗಂಜಿ ಮಲ್ತಂಡ, ಬೊಕ್ಕ ಕಿರ್ಂಬೆಲ್ ಕಂಡೆದ ಅಂದೊಂಜಿ ಗಂಜಿ ಮಲ್ತೊಂದಿತ್ತೇರು. ಅವು ನಮಕ್ ಮೀ ಕಿರ್ಮುನೇಕ್ ಐತ ಗಂಜಿ ಮಲ್ತಂಡ ಭಾರಿ ಎಡ್ಡೆ. ಅವೇನು ಪೂರ ಮಲ್ತೊಂದಿತ್ತೇರು. ಮೂಜಿ ಮೂಜಿ ದಿನ ಮಲ್ತು ತಿನ್ನೊಂತೇರು. ಇತ್ತೆ ಏನಾತನ ಪಂಡ ಇಲ್ಲಡಿ ಏರ್ಲ ಮಲ್ಪುಜೇರು. ಇಂಚಿನ ಸಂಘ ಸಂಸ್ಥೆಡ್ಲೇಡ್ ಪೂರ ಆಟಿದೊಂಜಿ ದಿನ ಮಲ್ಪುನು. ಒಂಜೇ ಒಂಜಿ ತಿಂಗೊಲ್ದ ಅಡಿಗೆನು ಒಂಜಿ ದಿನನೇ ತಿಂದು ಬರ್ಪಿನಿ. ಅವು ಬಂಜಿ ಏತ್ ಸರಿ ಉಪ್ಪುಂಡ ದಾದ ನಂದು ಎಂಕ್ ಗೊತ್ತು ಜಾನಿನ್ನು. ಈ ಸರ್ತಿ ಅಂತೂ ಎಂಕ್ ಒಂಜಿ ಬೊಟ್ಟಾನ ಬೊಡಿ ಪೋಂಡು ಆತ್ ಆಟಿದ ಲೇಸ್ ತಿಂಗೊಲ್ ಮುಗ್ಯೋ ಬತ್ತನ ಆಟಿದ ಲೇಸ್ ಮುಗ್ಯರೆ ನಿಗೇನುಜಿ ಅಡೆ ಮುಟ್ಟ ಆತನ ಆಟಿದ ಲೇಸುಲ್ ಪೂರ ಕೊಡಿಡ್ಲ ಆಟಿದ ದಿನ ಆಟಿದ ದಿನ.
ಒಂಜಿ ಇರುವತ್ತೈನು ಮುಪ್ಪ ಬಗ್ಗೆ ಮಲ್ತ್ ಕನ್ಪಿನ ಅವೇ ಒಂಜಿ ತಿಂಗೊಲ್ದ ತಿನ್ಪಿನೇನು ದುಂಬುದಕುಲು ತಿನೊಂತಿನೇನು ದಿನಕ್ಕೊಂಜಿನ ಮುಂದೇನು ಒಂಜೇ ದಿನ ತಿಂದದು ಬರ್ಪಿನಿ. ಸರಿ ಇಂಚ ನಮ ಪೊಡಿ ಮಲ್ತೊನೊಡು. ಇತ್ತಾನ್ ಬಿಸತ್ತಿಡ್ ಸರಿ ಕಟ್ಟು ಕಟ್ಟು ಮಲ್ತೆ. ಇತ್ತೆ ಏರ್ಲ ಒಂದೇನು ಪೆಜಕಾಯಿದ ಪಾಡೊಂದೇ ಇಜ್ಜೆರ್. ನಮ್ಮ ಐನಾತ್ ನಮ್ಮ ತುಳುನಾಡ್ದಗುಲು ಉಂದೇನು ಪೂರ ತಿನೊಂದಿತ್ತ ನಮ್ಮ ದುಂಬು. ಇತ್ತೆ ಏರ್ಲ ಈ ಪೆಜಕಾಯಿ ಗೂಂಜಿ ಉಂದು ಪೂರ ಪಾಡ್ರೆನೆ ಕೇನುಜೆರ್. ಉಪ್ಪಡಚ್ಚಿರು ಎಂಡ ಸುಮಾರು ಜನ ಇರಡ ಪೆಜಕಾಯಿ ಉಂಡ ಕುಕ್ಕು ಬೇಯ್ಪಾದಿನ ಪಾಡ್ದಿನ ಉಂಡ ಅಂದ್ ಕೇನೊಂದುಲ್ಲೆರ್ ಬಾಂಬೆದಗುಲು ಪೂರ ಫೋನ್ ಮಲ್ಪನ ನಮ್ಮ ಸಬ್ಸ್ಕ್ರೈಬರ್ನಗುಲು. ಅಗಲೇ ಮಾತ ಒಂದು ಮಸ್ತ್ ಇಷ್ಟ ನಂಕೆತ್ತ ತುಳುವೆರೆಗೆ ಒಂದು ಬೊರ್ಚಾತುಂಡು ಊರ್ದಗಲೆಗೆ. ಊರ್ದಗುಲು ಪೂರ ಎತ್ತೆ ಪೂರ ಬಾಂಬೆದಗುಲು ಹತ್ತಿರ ಬಾಂಬೆದಗುಲು ಊರ್ದಗಲ್ನಕ್ಕ ಮಲ್ತೊಂದುಲ್ಲೆರ್. ಸರಿ ಇಂಚ ಮಿಕ್ಸ್ ಮಲ್ತದು ಪಾಡ್ದು ಉಡುಪಿನಿ. ಒಂದು ಉರ್ಪೆಲಾರ್ತ ಗಂಜಿಗೆ ಮಸ್ತ್ ಲಾಯ್ಕ್ ಆಪುಂಡು. ಅವು ಐತ ಪೆಜಕಾಯ್ದ ಬಿತ್ತು ತಿಕ್ಕೋಡು, ಅವು ಬೊಕ್ಕಲ ಲಾಯ್ಕ್ ಆಪುಂಡು. ಯಾನ್ ಹೊರ ಪೊಡಿ ಮಲ್ತೊಂಡೆ ಆಂಡಲ ಅವು ಸರಿ ಪೊಡಿ ಆತು ಜಿಂದು ಕುಡ ಒಂತೆಂತೆನಿಗೆ ತೊಂದು ಪೊಡಿ ಮಲ್ತು ಪಾಡ್ನು. ಒಂತ ಜನಕ್ಕೆ ಚಟ್ನಿ ಮಲ್ಪುನುಂದಾಂಡ ನಮ ಇಲ್ಲದಗಲೆಗೆ ಮಲ್ಪುನುಂದಾಂಡ ಒಂಜಿ ಗಡಿ ತಾರಾಯಿಗೆ ನೋಡು, ಅರ್ಧ ಸ್ಪೂನು ಸಾಸೆಮಿ, ನಾಲಿಜಿಡ ಐನು ಮುಂಚಿ, ಐನಾಜಿ ಎಸಲು ಬೆಳ್ಳುಳ್ಳಿ, ರಡ್ಡು ತುಂಡು ಪೆಜಕಾಯಿ, ಒಂಜಿ ಕುಕ್ಕು ಪಾಡೊಂಡ. ಯಾ ಒಂದು ಪೊಡಿ ಆಯ್ನ ನನನೆಕ್ ಸಣ್ಣಾಯ ಮಲ್ತು ಕುಲ್ಲುಂಡೆ ಅನ್ ಮೂಲಿ ಕುಲ್ಲೋಡವು ಲೇಟ್ ಆಂಡ್ ಎಂಕ್. ರಪ ರಪ ಮಿಕ್ಸ್ ಮಲ್ಪುನು ಡಬ್ಬೆ ದಿಂಜವನಿ. ಡಬ್ಬೆಗೆ ದಿಂಜದಾಂಡ್ ಒಂದೇನು ಪಸೊಂದು ಸೀದ ಕಿನ್ನಿಗೊಳಿ ಪೋಪಿನಿ. ನಿಗಲಿಗೆ ಈ ವಿಡಿಯೋ ಇಷ್ಟ ಆತಂದು ನಿಕುಲ್ಲ ಒಂದೇನು ಟ್ರೈ ಮಲ್ಪುಲೆ, ಪೆಜಕಾಯಿ ಇತ್ತುಂಡ ಈ ಚಟ್ನಿ ಮಲ್ತು ತಿನ್ಲೆ. ನಿಗಲೆ ಮಾತೆರೆಗ್ಲ ಬಾಯ್.